ಭಾಗ್ಯಮ್ಮ, ಭಾಗ್ಯಮ್ಮ, ಭಾಗ್ಯಮ್ಮ. ಏನಿಲ್ಲ ಲಸ್ಮಕ್ಕ, ಏನ್ ಇಲ್ಲಿಗೆ ಬಂದಿದ್ದು? ಏನ್ ಸಮಾಚಾರ? ಏನು ಇಲ್ಲ, ಒಂದ್ ಸ್ವಲ್ಪ ಹೊಲ್ತಕನ ಹೋಗ್ ಬರ್ಬೇಕಾಗಿತ್ತು. ನಮ್ಮ ಅಯ್ಯಪ್ಪ ಇಲ್ಲ ಸಂತಿಗೆ ಹೋಗೈತೆ, ಹೊಲ್ತಗೆ ನೀರ್ ಇಕ್ಕಿದೀನಿ, ಹೋಗಿ ಒಂದ್ ಸ್ವಲ್ಪ ಅಲ್ಲಿ ತಿರ್ವಾಕ್ ಬಾ ಅಂತ ನಾ ಹೇಳ್ತು. ಅದಕ್ಕೆ ನಾನು ಒಬ್ಳೆ ಹೆಂಗ್ ಹೋಗೋದು, ನೀ ಮಂತಾಗಿದ್ಯಲ್ಲ ಹೆಂಗು ಇವತ್ತು ಕೂಲಿ ಪಲಿ ಎಲ್ಗೂ ಹೋಗಿಲ್ಲ, ಕರ್ಕೊಂಡು ಹೋಗೋಣ ಅಂತನ. ಹಂಗೆ ಒಂದ್ ದಿವಸ ಸೌದೆ ಕಟ್ಕೊಂಡ್ ಬರೀವಂತೆ, ಬಾ ಹೋಗೋಣ. ಹಾ, ನಾನು ಒಂದ್ ಸೌದೆ ತರಬೇಕು. ಹೌದೇನು? ಸರಿ ಅಮ್ಮ, ನಡಿ ಬರ್ತೀನಿ. ನಿಮ್ಮ ಅತ್ತಿಲ್ವೇನ್ ಎಲ್ಗೋಗೈತೆ? ಅಯ್ಯೋ, ಆ ಹುಚ್ಚ ಮುಂಡೆದ್ ಎಲ್ಗೋಗೈತ ಏನೋ. ಹಾ, ಅದು ಹೆಸ್ರಿಗೆ ತಕ್ಕಂಗೆ ಹುಚ್ಚಿನೇ ಹೋಗೈತಿ ಎಲ್ಗ. ಹಾ, ಅದು ಎಲ್ಗೋಗುತ್ತೆ ಅಂತಾನು ಹೇಳಲ್ಲ, ಏನೂ ಇಲ್ಲ. ಬಾ ಹೋಗೋಣ, ಅದ್ರ ಕತೆ ಕಟ್ಕೊಂಡ್ರೆ ನಾವು ಬೈಗಾಗತಕ್ಕ ಇಲ್ಲೇ ನಿಂತ್ಕೊಂಡಿರ್ಬೇಕಾಗುತ್ತೆ. ನಡಿ ನಡಿ. ಯಾಕೆ ಹಂಗಂತೀಯ? ಏನ್ ಮಾಡಿಲ್ಲ ಅಂತದ್ದು ಅವಯ್ಯಮ್ಮ? ಮತ್ತಿನ್ನೇನು, ಅಡಿಗೆ ಮಾಡು, ನಾನು ಉಣ್ಬೇಕು ಅಂದ್ಲು. ನಾನು ಅಡಿಗೆ ಮಾಡಿಕ್ಕಿ ಒಂದ್ ಗಂಟೆ ಆಯ್ತು, ಇನ್ನಪ್ಪ ಅತ್ತೇನೆ ಇಲ್ವಾ? ಹಾ ನೋಡು, ಇಂತರ ಆದ್ರೆ ಏನ್ ಮಾಡ್ಬೇಕು ಹೇಳಮ್ಮ. ನಡಿ ಹೋಗೋಣ. ಹೇಳ್ತಾ ಹೋದ್ರೆ ಇನ್ನ ಬೈಗಾದ್ರೂ ಮುಗಿಯಲ್ಲ ಅಯ್ಯ ಮುಂದು. ಹಾ, ಹುಚ್ಚ ಮುಂದು. ಅಯ್ಯೋ ನಡಿಯಮ್ಮ, ಅಯ್ಯಮ್ಮನ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ಅಲ್ಲಿ ನೀರು ಆಮೇಲೆ ಇನ್ನೊಂದ್ರಕ್ಕೆ ಹೋಗ್ತವೆ, ಆಮೇಲೆ ಬೇರೆ ಹೊಲ್ದಕ್ಕೆ ಹೋಗ್ತವೆ. ನಡಿ ಹೋಗೋಣ. ಸರಿ ಬಾರಮ್ಮ. ಮತ್ತೇನು ಸಮಾಚಾರ? ನಿಮ್ಮ ಅತ್ತೆಲ್ಗೆ ಹೋಗಿತ್ತು ಇರ್ಲಿಲ್ವೇ ಮಂತಾಗೆ? ಮತ್ತೆ ಇತ್ತು, ನನ್ನ ಮಗನೂ ಅಲ್ಲೇ ಇದ್ದ, ಅದಕ್ಕೆ ನಾನು ಹೊಲ್ತಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಬಂದೆ. ನಾನು ಒಬ್ಳೆ ಇನ್ನೇನು ಹೋಗೋದು, ನಿನ್ನೂ ಕರ್ಕೊಂಡು ಹೋಗೋಣ ಅಂತ ಬಂದೆ ಅತ್ತ. ಒಬ್ಳೆಗೂ ಹೋಗಕ್ಕೆ ಬೇಜಾರಾಗುತ್ತೆ, ಬಾ ಹೋಗೋಣ. ನೇತ್ರ, ನಿಮ್ಮಪ್ಪ ಎಲ್ಲಿಗೆ ಹೋಗ್ಯವನಿ? ಅಯ್ಯೋ ಹೇಳ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತಂದ್ರೆ ಎಲ್ಲಿಗೆ ಹೋಗೈತೋ ಏನೋ. ಹೇಳತ್ತ, ನನಗಂತೂ ಸಾಕಾಗೈತಿ. ಎಲ್ಗೂ ನಾನು ಬರಲ್ಲ ಅಂತಂದ್ರು ಕೇಳಲ್ಲ, ಒಂದ್ ಕಡೆಗೆ ಹೋಗಿ ಬರೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ಯಾ. ಹ್ಮ್ ಅಯ್ಯೋ ನಡಿಯತ್ತೆ, ಅಲ್ಲಿ ತಿಪ್ಪೆ ಇರ್ತಾನೆ, ತಿಮ್ಮ ಇರ್ತಾನೆ, ಒಂದಿಷ್ಟು ಎಳ್ನೀರು ಕುಡ್ಕೊಂಡು ಆರಾಮಾಗಿ ಬರೋಣ. ನಾಳೆಗೆ ಸಾಯಂಕಾಲಕ್ಕೆ, ಇವತ್ತು ಸಾಯಂಕಾಲಕ್ಕೆ ಬರುತ್ತಪ್ಪಯ್ಯ. ಎಲ್ಲೋ ಏನೋ ಕೆಲ್ಸಕ್ಕೆ ಹೋಗಿರ್ಬೇಕು, ಕತ್ಲಾದ್ಮೇಲೆ ಬರುತ್ತೆ ಅಂತ ಹೇಳಿಲ್ವೇ ತಿಪ್ಪೆ? ಆ ಅದಕ್ಕೆ ಹೊಲ್ ಕಡೆಗೆ ಹೋಗಿ ಬರೋಣ, ನಾಳೆ ಬೆಳಗ್ಗೆಗೆ ಕರ್ಕೊಂಡು ಹೋಗುವಂತೆ. ಹಾ ನಡಿ. ಈಗ ಇನ್ನೇನ್ ಮನೆ ಕುಕ್ಕೊಂಡು ಇನ್ನೇನ್ ಮಾಡೋದು ಹೇಳು. ಹುಡುಗರ್ನು ಅಲ್ಲಿ ಮಲ್ಲಿ ಮತ್ತೆ ಅಮ್ಮ ಇದ್ರಲ್ಲ, ಅವ್ರ ಹತ್ರ ಬಿಟ್ಟು ಬಂದಿದೀವಿ, ಅವರೆಲ್ಲ ಹಾಲು ಪಾಲು ಕುಡಿಸ್ತಾರೆ ಎದ್ರೆ. ನಡಿ, ನಾವು ಹೋಗಿ ಕುಡ್ಕೊಂಡು ಬರೋಣ ನಿಧಾನವಾಗಿ, ಸಾಯಂಕಾಲ ತಕ ಇದ್ದು. ನನಗೂ ಬೇಜಾರು. ಸರಿ ಆಯ್ತು ನಡಿಯಮ್ಮ ಹೋಗೋಣ. ಅಲ್ಲೋಡತ್ತೆ ಬರ್ತಾ ಇರೋದ ಅವಳು ಅಲ್ಕಿಸ್ಕೊಂಡು ಇಬ್ರು. ಯಾರೀ ಅವಳೆ? ನಮ್ಮ ಪರಮ ವೈರಿ ಲಸ್ಮಕ್ಕ ಮತ್ತೆ ಅವಳು ಬಾಗಿ. ಹ್ಮ್ ಇಬ್ರು ಅಲ್ಕಿಸ್ಕೊಂಡು ಬರ್ತಾ ಇದಾರೆ ನೋಡು. <laughs> ನಡಿಯ ಭಾಗ್ಯಮ್ಮ. ಅಯ್ಯೋ ಬೇಗ ಬೇಗನ ಏನ್ ಹೇಳ್ತೀಯಮ್ಮ, ಆ ಸಾಕ ಮುಂದ ಸಾಕ ಮುಂದ ಕೇಳಿ ಕೇಳಿ ನಗು ಬರುತ್ತೆ. ಅಯ್ಯೋ ದೇವ್ರ ಪ್ರತ್ಯಕ್ಷ ಆಗೋದುಂಟೆ, ವರ ಕೊಡೋದುಂಟೆ. ಅಯ್ಯೋ ಅಪ್ ಸಾಕಮ್ಗೆಲ್ಲೋ ತಿಕ್ಲಿಡ್ದೈತಿ. ಹಾ ಅದು ಸರಿನೇ ತಿಕ್ಲಿಡ್ದಿರ್ಬೇಕು. ಅಲ್ಲ ಅಲ್ಲ ಅವಳು ನೋಡಿದ್ರೆ ಅವಳಿಗೆ ತಿಂಬ ಕತ್ತಿರಲ್ಲ, ದೇವ್ರಿಗೆ ಇನ್ನೆಲ್ಲಿ ಯಾವತ್ತೂ ಹೋಗಿ ಕಾಯಿ ಒಡಸ್ಕೊಂಡ್ ಬಂದಿರೋದೇ ನೋಡಿಲ್ಲ. ಅಂತದ್ರಾಗೆ ಸಾಕಮ್ಮಗೆ ದೇವ್ರು ವರ ಕೊಟ್ಬಿಡ್ತಾನಂತ ಮಾರಮ್ ತಾಯಿ. ಹಾ ಹಂಗಂತೇಳಿ ಊರ್ ತುಂಬಾ ಡಂಗುರ ಸಾರ್ಕೊಂಡು ಓಡಾಡ್ತಾ ಇತ್ತದು. ಹಾ ಎಲ್ಲ ಇವಳಿಂದಾನೆ. ಹ್ಮ್ ನಮ್ಗೆ ಈ ಕಷ್ಟದ ಮೇಲೆ ಕಷ್ಟ ಬರ್ತಾ ಇರೋದು, ಅವಮಾನದ ಮೇಲೆ ಅವಮಾನ ಆಗ್ತಾ ಇರೋದು ಈ ಲಕ್ಷ್ಮಿಯಿಂದಾನೆ ಕಾಣತ್ತೆ. ಹ್ಮ್ ಥೂ ದರಿದ್ರದಳು, ಅದೇನ್ ಮಾಟ ಮಂತ್ರ ಮಾಡ್ಸೋಳು ಏನ್ ಕತ್ಯ ನಮ್ಮ ಮನೆಗೂ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ. ಹ್ಮ್ ಹ್ಞೂ ಕಣೆ ನೇತ್ರ, ಇವಳೇ ಏನೋ ಮಾಡ್ಯವಳೆ. ಹ್ಮ್ ನಮ್ಮನ್ ಕಂಡ್ರೆ ಆಗಲ್ವಲ್ಲ. ಇವಳು ಊರಿಗೇನೆ ಸಾವುಕಾತಿಯಾಗಿ ಮೆರಿಬೇಕು ಅಂತ ನಾ ಸಿಕ್ಕಂಡವಳೆ. ಅದಕ್ಕೆ ನಮ್ಮ ಅಣ್ಣನು ನಮ್ಮ ಅಣ್ಣಯ್ಯರ ಮನೆಯವ್ರನ್ನು ಎಲ್ಲರನ್ನು ತುಳಿದ್ರೆ ಹಾ ನಾನ್ ಸಾವುಕಾತಿ ಆಗ್ತೀನಿ ಅಂತ ಅನ್ಕೊಂಡ್ಬಿಟ್ಟವಳೆ. ಹಾ ಬಾ ಸರಿಯಾಗಿ ಇಮ್ಮ ಕುಗ್ಯನ ಇವಳಿಗೆ ದರಿದ್ರದಳಿಗೆ. ಏನಿಲ್ಲ ಸ್ಮಕ್ಕ, ಎರಡು ಗ್ರಹಗಳು ಜೊತೆಗೆ ಬರ್ತಾ ಇದಾವೆ. ಹಾ ಏನೋ ನೋಡ್ತಾ ಇದಾವೆ ಹಿಂಗ್ ದುರ್ಗಿಟ್ಕೊಂಡು ನಮ್ಮನ್ನೇನೆ. ಅಯ್ಯೋ ನೋಡಿ ನೋಡ್ತಾರೆ ಬಾಯ್ ಭಾಗ್ಯಮ್ಮ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಮ್ಗೆ ಏನಾಗ್ಬೇಕಾಯ್ತು, ನಮ್ ಕೆಲ್ಸಕ್ಕೆ ನಾವು ಹೋಗೋಣ ಬಾ. ಹಾ ಏಯ್ ನಿಂತ್ಕಳೆ ಇಲ್ಲಿ, ಏನು ಓಹೋ ಏನ್ ನೋಡಿರೋನು ನೋಡ್ದಂಗ್ ಹೋಗ್ತಾ ಇದ್ದಾಳೆ. ಯಾಕೆ ಜಯಮ್ಮ, ಇನ್ನೇನು ನೀನ್ ಮಹಾರಾಣಿ ಬಂದ್ಲು ಅಂತ ಹೇಳಿ ಮೇಲ್ ಬಿದ್ದು ಮಾತಾಡ್ಸ್ಬೇಕಾಗಿತ್ತೇನೋ? ಹೋಗು ನಿನ್ ಕೆಲ್ಸಕ್ಕೆ ನೀನು, ನಮ್ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಗೆ ಅರ್ಜೆಂಟ್ ಕೆಲ್ಸ ಐತಿ. ಹಾ ಕೆಲ್ಸ ಅಂತ ಕೆಲ್ಸ, ಕಂಡರ್ ಮನೆಗೆ ಬೆಂಕಿ ಇಕ್ಬಿಟ್ಟು ನೀವ್ ಅಲ್ಕಿಸ್ಕೊಂಡು ಓಡಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ? ಹಾ ಇನ್ನೊಬ್ರು ಮನೆಗೆ ಹಾಳಾಗ್ಲಿ ಅಂತನ ಬಯಸೋದು ತಪ್ಪು ಅಂತನೋ ಗೊತ್ತಾಗಲ್ವಾ ನಿಮ್ಗೆ? ಊರಿಗೆ ನ್ಯಾಯ ಹೇಳಕ್ ಹೋಗ್ತೀಯಲ್ಲ, ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡಕ್ಕೆ? ಯಾಕೆ ಜಯಮ್ಮ, ನಾನೇನೇ ಮಾಡ್ದೆ ಅಂತದ್ದ? ಹಾ ಏನಾಯ್ತೀಗ, ಯಾಕೆ ಹಿಂಗ್ ಕೂಗಾಡ್ತಾ ಇದ್ಯಾ? ನಾನೇನಾದ್ರೂ ನಿಮ್ ಮನೆಗ್ ಬಂದು ಏನಾದ್ರು ದೋಚ್ಕೊಂಡ್ ಬಂದಿದ್ದೀನಾ? ಸುಮ್ಮನೆ ಹೋಗು, ಕೆಲ್ಸ ಇಲ್ದೇನೆ ಕಾಲ್ ಕೆರ್ಕೊಂಡು ಜಗಳಕ್ ಬರ್ಬೇಡ್ರಿ. ನಿಮ್ಮಿಬ್ರ ಬಗ್ಗೆ ಗೊತ್ತಿದ್ದೇನೆ, ನಾವು ಮಾತಾಡ್ದಂಗೆ ಸುಮ್ಮನೆ ಹೋಗ್ತಾ ಇರೋದು. ಹಾ ಅದೇನೋ ಹೇಳ್ತಾರಲ್ಲ, ಕೊಚ್ಚೆ ಮೇಲೆ ಕಲ್ಲೆಸ್ರೆ ನಮ್ಗೆ ಸಿಡಿಯುತ್ತೆ, ಹಂಗೇನೆ ನಿಮ್ಮಿಬ್ರು ಮಾತಾಡ್ಸೋದು ಒಂದೇ, ಕೊಚ್ಚೆಗೆ ಕಲ್ಲೆಸೋದು ಒಂದೇನೆ. ಅದಕ್ಕೆ ನಾವು ಮಾತಾಡ್ದಂಗೆ ಹೋಗ್ತಾ ಇರೋದು. ನೀನೇ ಕರೆದು ಸುಮ್ಮನೆ ನಂತ ಬೈಸ್ಕೋಬೇಡ, ಸುಮ್ಮನೆ ಹೋಗ್ತಾ ಇರ್ರಿ. ಹಾ ಅಯ್ಯೋ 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 ನೋಡ್ದೇನತ್ತಿ, ನಮ್ಮನ್ನೇನೆ ಕೊಚ್ಚೆಗೋಲಿಸ್ತಾ ಇದ್ದಾಳೆ ಇವಳು. ಹಾ ಮಾಡಕ್ಕೆ ಕಿತಾಪತಿ ಎಲ್ಲ ಮಾಡ್ಬಿಟ್ಟು, ಅಲ್ಲ ಸಾವುಕಾರರು ಮನೆಯವರು ಅಂತಂದ್ರೆ ನಿನ್ಗೆ ಯಾಕೆ ಅಷ್ಟೊಂದು ಹೊಟ್ಟೆ ಉರಿ? ಏನ್ ಅದೇನು ಅದೇನು ಮಾಟ ಮಂತ್ರ ಮಾಡ್ತಿದೀಯ ನಮ್ಮ ಮನೆಗೂ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ? ಹಾ ಒಂದ್ರಿಂದೊಂದು ಕಷ್ಟ ಬತ್ತಲೇ ಇದಾವೆ. ಹಾ ಅದ್ ಯಾರ್ಲಿ, ಅದೆಲ್ಲಿ ಹೋಗಿ, ಅದ್ ಯಾವ ಊರ್ಗ್ ಹೋಗಿ ನಿಂಬೆ ಹಣ್ಣು ಮಂತ್ರಿಸ್ಕೊಂಡ್ಬಂದು ನಮ್ಮ ಮನೆಗೆ, ನಮ್ಮ ಮನೆ ಸುತ್ತ ಉಳಿದ್ಯೋ ಏನ್ ಕತ್ಯೋ, ಇವ್ರ ಮನೆಯವ್ರಿಗೆ ಎಲ್ಲಾರ್ಗುನು ಕಷ್ಟ ಬರ್ಲಿ ಅವಮಾನ ಆಗ್ಲಿ ಅಂತ ಹೇಳಿ. ಹ್ಮ್ ಎಲ್ಲಾರುನು ಒಂದೇ ಸಲ ಕಷ್ಟ ಬಂತು ಅಂತೇಳಿ ನೇಣಾಕಂಡ್ ಸಾಯ್ತಾರೆ. ಎಲ್ಲಾ ತಿನ್ನಾನು ಅಡ್ಪಾಯಿಸ್ಕೋಬಹುದು ಅಂತನ ಪ್ಲಾನ್ ಇರ್ಬೋದೇನೋ. ಹಾ ಏ ನೇತ್ರ, ಏನು ಅಂತ ಮಾತಾಡ್ತಾ ಇದ್ಯಾ? ವಿದ್ಯಾವಂತೆ ಆಗಿ ಹಿಂಗ ಮಾತಾಡೋದು? ಹಾ ನಿಮ್ಮ ಮನೆಯವ್ರಿಗೆ ಏನಾನ ಆಗ್ಲಿ ಅಂತನ ಲಸ್ಮಕ್ಕ ನಿಂಬೆಹಣ್ಣು ಮಂತ್ರಿಸ್ಕೊಂಡು ನಿಮ್ಮ ಮನೆಗೆ ಊರೇವಳ. ಅಯ್ಯಯ್ಯಯ್ಯಯ್ಯ, ನೀನು ಇಲ್ಲಿರ್ಬಾರ್ದಾಗಿತ್ತು, ಎಲ್ಲೋ ಹೋಗ್ಬೇಕಾಗಿತ್ತು. ಏನ್ ಮಾತಾಡ್ತಾ ಇದ್ದೀಯ ನೋಡು. ಅಲ್ಲ, ನೀವ್ ಮಾಡ್ಕೊಂಡಿರೋ ತಪ್ಪಿಗೆ ನಿಮಗೆ ಕಷ್ಟ ಬರ್ತೈತಿ. ಹಾ ನೆಟ್ಟಗೆ ಜೀವನ ಮಾಡಿದ್ರೆ ಒಳ್ಳೆ ರೀತಿಲಿ ಯಾವ ಕಷ್ಟನೂ ಬರಲ್ಲ, ಯಾವ ಅವಮಾನನೂ ಆಗಲ್ಲ. ಹಾ ಅದನ್ನ ತಿಳ್ಕ ಮೊದ್ಲು. ಸುಮ್ನೆ ಹಿಂಗೆ ಬೇರೆಯವ್ರ ಮೇಲೆ ಕೂಗಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನೀವ್ ಮಾಡೋ ತಪ್ಪನ್ನ ನೀವೇ ಸರಿ ಮಾಡ್ಕೋಬೇಕು. ಹಾ ಇನ್ನೊಬ್ರ ಮೇಲೆ ಎತ್ತಾಕಕ್ ಬರ್ಬೇಡ ನೀವ್ ಮಾಡಿರೋ ಇದಕ್ಕೆ. ಅಯ್ಯೋ ಭಾಗ್ಯಮ್ಮ, <laughs> ಇವ್ರಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇನೆ. ಹಾ ತಮ್ಮ ತಪ್ಪನ್ ಮುಚ್ಕೊಂಬಕ್ಕೆ ಇನ್ನೊಬ್ರ ಮೇಲೆ ರೇಗಾಡಕ್ತಾರೆ. ಈ ಜಯಮ್ಮ, ನೇತ್ರ ಇವರು ಎಲ್ಲರೂ ಒಂದೇನೆ, ಇವರಪ್ಪಯ್ಯ ಎಲ್ಲರೂ ಅಷ್ಟೇನೆ. ಹಾ ಇನ್ನೊಬ್ರ ಮನೆಗೆ ಬೆಂಕಿ ಇಕ್ಕಕ್ ನೋಡಿದ್ರೆ ಅದು ತನಗೆ ಸುತ್ಕೊಂಬತ್ತೆ ಅಂತನ ಗೊತ್ತಿಲ್ಲ ಇವ್ರಿಗೆ. ಹೋಗ್ರಿ ಸುಮ್ನೆ, ನಮಗ್ ತಲೆ ತಿನ್ಬೇಡ್ರಿ. ನಮ್ಗೆ ಹೊಲ್ದಾಗೆ ಬೇಜಾನ್ ಕೆಲ್ಸ ಐತೆ, ನಿಮ್ಮಂಗೆ ಕೆಲ್ಸ ಇಲ್ದಂಗೆ ನಾವು ತವ್ರ ಮನೆ ಕುಕ್ಕೊಂಡಿಲ್ಲ. ಹಾ ಆ ಅಂದ್ರೆ ನಾವು ಕೆಲ್ಸಕ್ಕೆ ಬರ್ದಾರಂತಾನೆ ನಿನ್ನ ಮಾತಿನ ಅರ್ಥ ನೀನೇನು ಇಟ್ಟು ಬಟ್ಟೆ ಹಾಕ್ತೀಯೇನೆ ತವ್ರ ಮನೆಗೆ ಬಂದ್ರೆ? ಆ ನನ್ ತವ್ರ ಮನೆಗೆ ನಾವು ಬಂದ್ರೆ ನಿನ್ಗೇನೆ ಕಷ್ಟ ಅಂತದ್ದು? ನಾನೇನಾದ್ರೂ ಹೇಳದ್ನ ಕಷ್ಟ ಅಂತನ? ಸುಮ್ನೆ ಹೋಗ್ತಿದ್ದಾರ್ನ ನಿಲ್ಸಿ ಕೆಣಕ್ ಮಾತಾಡ್ತಾ ಇರೋದು ನೀನೇ ತಾನೇ? ಆ ಸುಮ್ನೆ ಹೋಗ್ಬೇಕಾಗಿತ್ತು, ನಮ್ಮನ್ನೇ ಕೆಣಕ್ತಾ ಇದ್ಯಾ? ನಾವ್ಯಾಕೆ ಮಾಟ ಮಂತ್ರ ಮಾಡ್ಸೋಣ? ನಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಏನೇ ಮತ್ತೇನು, ನಮ್ಮ ಅಣ್ಣಗೆ ಕಷ್ಟ ತಪ್ಪಲಿಲ್ಲ, ನಮ್ದು ಅತ್ತಿಗೆ ಕಷ್ಟ ತಪ್ಪಲಿಲ್ಲ, ನಮ್ಮ ನೇತ್ರಗೆ ಕಷ್ಟ, ಅವಮಾನ ನನಗೆ, ನನ್ನ ಮಗಳಿಗೆ, ಇವತ್ತು ಜನಕ್ಕೆ, ಆ ಇಡೀ ನಮ್ಮ ಕುಟುಂಬಕ್ಕೆನೆ ಏನ್ ಮಾಟ ಮಂತ್ರ ಮಾಡ್ತಿದ್ಯಾ ನೀನು? ಆ ನೀನಂತೂ ಉದ್ಧಾರ ಆಗಲ್ಲ ಬಿಡು, ಇನ್ನ ಕಂಡಾರ ಮನೆ ಹಾಳು ಮಾಡಿ. ಹಾ ಅದೆಲ್ಲದಕ್ಕೂ ಕಾರಣ ನಿಮ್ ಕೆಟ್ಟ ಬುದ್ಧಿ. ಹಾ ಮೊದ್ಲು ಆ ಕೆಟ್ಟ ಬುದ್ಧಿನ ಬಿಟ್ಟು ಒಳ್ಳೆ ತಂದಾಗೆ ಜೀವನ ಮಾಡ್ರಿ, ಅವಾಗೆಲ್ಲನ ಚೆನ್ನಾಗೇ ಇರುತ್ತೆ, ಎಲ್ಲರೂ ಚೆನ್ನಾಗೇ ಕಾಣಿಸ್ತಾರೆ. ಹಾ ಮಾಟ ಮಂತ್ರ ಅಂತೆ ಮಾಟ ಮಂತ್ರ, ಹಂಗೇನಾದ್ರೂ ಮಾಟ ಮಂತ್ರ ಮಾಡ್ಸಂಗಿದ್ದಿದ್ರೆ ಇಷ್ಟೊತ್ತಿಗೆ ಎಲ್ಲರ ಭೂಮಿ ಮೇಲೆ ಬದುಕೇ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಒಬ್ರು ಕಂಡ್ರೆ ಒಬ್ರಿಗೆ ಆಗದೇ ಇಲ್ಲ ಈ ಮನುಷ್ಯರ ಮೇಲೆ. ಹಾ ಒಂದಲ್ಲ ಒಂದ್ ರೀತಿಲಿ ಇನ್ನೊಬ್ರನ್ನ ತುಳಿಯಬೇಕು ಅಂತಾನೆ ಕಾಯ್ತಲೇ ಇರ್ತಾನೆ ಮನುಷ್ಯ. ಹಂಗಿದ್ಮೇಲೆ ಈ ಮಾಟ ಮಂತ್ರದ ಎಲ್ಲ ನಾ ಕೆಲಸ ಮಾಡಂಗಿದ್ದಿದ್ರೆ ಒಬ್ರಿಗೊಬ್ರು ಮಾಟ ಮಂತ್ರ ಮಾಡಿಸ್ಕೊಂಡು ಅವ್ರಿಗೆ ಅವರೇ ಸತ್ತು ಹೋಗ್ತಿದ್ರು, ಊರುಗಳು ಊರುಗಳೆಲ್ಲ ನಾಶಮಾಶಾನ ಆಗ್ತಿದ್ವು. ಹಾ ಸುಮ್ಮನೆ ಹೋಗ್ರಿ, ಸುಮ್ಮನೆ ತಲೆ ಕೆಟ್ಟರಂಗೆ ಯಾಕೆ ಮಾತಾಡ್ತೀರಾ? ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದಿನತ್ತೆ ನಮಗೆ ತಲೆ ಕೆಟ್ಟರಂಗೆ ಮಾತಾಡ್ತೀರಾ ಅಂತ ಹೇಳ್ತಾ ಇದ್ದಾಳೆ ಯಮ್ಮ. ಹಾ ಅಲ್ಲ, ಮಾಟ ಮಂತ್ರ ಮಾಡ್ಸಿರೋದು ನಿಜ, ಅದಕ್ಕೆ ಮತ್ತೀಗ ಹಿಂಗೆ ಸಿಟ್ಟು ಬತ್ತೈತಿ. ಅದೇನೋ ಹೇಳ್ತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದ್ ಎದಿಗೋದ್ರು ನಂಗೆ. ನೀನ್ ಮಾಡ್ಸಿದ್ಯಾ ಕಣೆ, ಅದಕ್ಕೆ ನಮ್ಮ ಮನೆಗೆ ಹಿಂಗೆಲ್ಲ ನಾ ತೊಂದ್ರೆ ಆಗ್ತಾ ಇರೋದು, ನಮ್ಮ ಮನೆಯವ್ರಿಗೂ ನಮ್ಮ ಮನೆಗೂ ನಮ್ಮ ಅಪ್ಪಗೂ ಎಲ್ಲರಿಗೂ. ಹಾ ನಿನಗೇನು ಶಾಶ್ವತವಾಗಿರಲ್ಲ. ಏನೇತ ಈಗೇನು ಲಸ್ಮಕ್ಕ ಮಾಟ ಮಂತ್ರ ಮಾಡ್ಸವಳೆ ನಿಮ್ಮ ಮನೆಯವ್ರಿಗೆಲ್ಲರಿಗೂ ಅಂತನಾ? ಆ ಅದು ನಂಬಿಕೆ ಇದ್ರೆ ನೀನು ಹೋಗಿ ಮಾಟ ಮಂತ್ರ ಮಾಡ್ಸು. ನಿನ್ ತಗೇನ್ ದುಡ್ಡಿಲ್ವಾ, ನಿಮ್ಮ ಅಪ್ಪನ ತಗೇನ್ ದುಡ್ಡಿಲ್ವಾ? ಹೋಗಿ ಲಸ್ಮಕ್ಕನ್ ಮೇಲೆ, ಲಸ್ಮಕ್ಕನ್ ಮನೆಯವ್ರ ಮೇಲೆ, ನಮ್ಮ ಮೇಲೆ, ಎಲ್ಲರ ಮೇಲೂ ಮಾಟ ಮಂತ್ರ ಮಾಡ್ಸು. ಹಾ ಅದ್ ಬಿಟ್ಬಿಟ್ಟು ಈ ತರ ಕೂಗಾಡ್ಬೇಡ. ಅಯ್ಯೋ, ಅವ್ರಿಗೆ ಅಷ್ಟೆಲ್ಲ ತಲೆ ಇದ್ದಿದ್ರೆ ಅವಳು ಯಾಕೆ ಹಿಂಗಿರೋಳು ಬಿಡೇ ಭಾಗ್ಯಮ್ಮ, ಯಾಕೆ ಬುದ್ಧಿ ಹೇಳ್ತೀಯ ಅವಕ್ಕೆ? ಹಾ ಮಾಟ ಮಂತ್ರ ಅಂತೆ. ಅಯ್ಯೋ ಅಲ್ಲ, ವಯಸ್ಸಾಗಿರೋರ್ಗೆ ಇರೋಷ್ಟು ಬುದ್ಧಿನೂ ಇವಳಿಗಿಲ್ಲ, ಏನೋ ಕಾಲೇಜ್ಗೆ ಹೋಗೋಳಂತೆ. ನಡಿ, ಇವ್ರಿಗೆ ಏನ್ ಹೇಳಿದ್ರು ಅಷ್ಟೇನೆ, ಅದೇನೇ ಹೇಳ್ತಾರಲ್ಲ, ನಾಯಿ ಬಾಲ ಯಾವತ್ತಿದ್ರು ಡೊಂಕು ಅಂತಾನ, ಹಂಗೆ ಇವಳ್ದು ಇವಳ ಅತ್ತೆದು. ಏನ್ ಹೇಳ್ತೀಯ ಅವ್ರಿಗೆ? ಅಯ್ಯೋ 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 ಅಯ್ಯೋ, ಏನೇ ಲಕ್ಷ್ಮಿ ಈಟೊಂದು ಅಹಂಕಾರ ಇರಬಾರ್ದು, ಅಹಂಕಾರ ಎಲ್ಲ ನಮ್ಮ ಮುರಿತಾನೆ ಆ ದೇವ್ರು, ನೋಡ್ತಾ ಇರು. ಹಾ ಹಿಂಗಿದ್ದರು ಹಿಂಗೆ ಇರಲ್ಲ. ನಮ್ಮನ್ನೇ ಆಡ್ಕೆಂತೀಯೇನೆ ತವ್ರ ಮನೆಗೆ ಬಂದೇವ್ರೆ ಅಂತನಾ? ಹಾ ಹೋಗು ಹೋಗು, ನಿನಗೂ ಆ ಗತಿ ಬಂದೇ ಬರುತ್ತೆ. ನಿನ್ ಗಂಡನೂ ಒಂದಲ್ಲ ಒಂದ್ ದಿವಸ ಒದ್ದು ಓಡಿಸ್ತಾನೆ ನಿನ್ಗೆ ತವ್ರ ಮನೆಗೆ. ಹಾ ಅವಾಗ ಗೊತ್ತಾಗುತ್ತೆ ನಿನಗೆ, ಬೇರೆಯವ್ರನ್ನ ಆಡ್ಕೊಂಡ್ರೆ ನಮ್ಗೆ ಸುತ್ತಿಗೆ ಮುತ್ತೆ ಅಂತಾನ. ಅಯ್ಯೋ, ನಿಂತಾಗ ಎಷ್ಟು ಬಡ್ಕೊಂಡ್ರು ಅಷ್ಟೇನೆ, ಬಾರೆ ಬಗ್ಗೆ ಹೋಗೋಣ. ಅಲ್ಲಿ ನೀರು ಕಂಡಾರ ಹೊಲಕ್ ನುಗ್ಗಿಗೆ ನಮ್ಮ ಯಪ್ಪ ಬಂದು ನಾನು ಬೈತಾನ ತಿರ್ಗಾ, ಹೋಗ್ದಲೆ ಹೊಲ್ತಕ್ ಹೋಗ್ದಲೆ ನೀ ಏನ್ ಮಾಡ್ತಿದ್ದಿ ಹೇಳೋಗಿರ್ಲಿಲ್ವಾ ಅಂತಾನ. ನಡಿ ನಡಿ ಹೋಗೋಣ. ಹ್ಮ್ ನಡಿ. ಅಯ್ಯೋ ಇವೆರಡು ಸರಿಯಾಗಿದೆ ಜೊತೆಯಾಗಿ. ಹಾ ಗಂಡನ ಜೊತೆಗೆ ಸಂಸಾರ ಮಾಡೋದ್ ಬಿಟ್ಟು ಇಲ್ಲಿ ಬಂದು ನಿನ್ ಜೊತೆ ಜಗಳಕ್ ನಿಂತೇವೆ. ಅಯ್ಯಯ್ಯ, ಏನ್ ಹೇಳ್ತೀಯ ಮಳ್ಳಿ. ಹ್ಮ್ ಹೋಗ್ತಾಳ ನೋಡಿ ಹೆಂಗೆ, ಏನಂಗೆ ಇವಳೇನೆ ದುಡ್ದು ಆಗ್ತಾಳೆ ನಾವು ಮಂಗಿ, ನಮ್ಗೆಲ್ಲರಿಗೂ ಬುದ್ಧಿ ಹೇಳ್ತಾಳೆ ನಮಗೆ. ಬಾರೆ ನೇತ್ರ ಹೋಗೋಣ. ಥೂ, ಇದರಿದ್ರದ ಮಕ ನೋಡಿರೆ ನನಗೆ ಮೈಯೆಲ್ಲ ಹುರಿದೋಗುತ್ತೆ. ನಡಿಯತ್ತೆ ನಡಿ, ಏನು ಉರ್ಕೋಬೇಡ, ಹೋಗಿ ಎಳ್ನೀರು ಕುಡ್ದು ತಣ್ಣಗಾಗೋಣ ನಡಿ. ಥೂ.
ನಾವು ಈ ಲಕ್ಷ್ಮಿ ಹತ್ರ ಬುದ್ಧಿ ಎಳಸ್ಕೊಂಬಂಗಾಯ್ತು. ಹಾ, ಅವಳಿಗೂ ಒಂದಲ್ಲ ಒಂದ್ ಒಂದ್ ದಿವಸ ಗತಿ ಬಂದೇ ಬರುತ್ತೆ, ತಗೊಳತ್ತೆ. ಹಾ ನಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.